ನಮಸ್ಕಾರ. ನಾವು ಹೆಂಗಿರ್ಬೇಕು ಅಂತ ಅಂದರೆ, ನಮ್ಮ ನಡೆ ಹೆಂಗಿಟ್ಕೊಂಡ್ರೆ ನಾವು ಹೆಂಗಿರಕ್ಕೆ ಸಾಧ್ಯ ಅನ್ನೋದು ನೋಡೋಣ. ನಡೆ ಚೆನ್ನಾಗಿರ್ಬೇಕು. ನಮ್ಮ ಈ ಒಂದು ಜೀವನದ ಒಂದು ಯಾತ್ರೆಯಲ್ಲಿ ನಮ್ಮ ನಡೆ ಚೆನ್ನಾಗಿರ್ಬೇಕು. ಹೆಂಗೆ ಚೆನ್ನಾಗಿರ್ಬೇಕು? ನಡೆ ನಡತೆ ಚಲೋ ಇರ್ಬೇಕಂತ ಹೇಳ್ತಾರೆ. ಹೆಂಗಿರ್ಬೇಕು? ಎಲ್ಲರೂ ಹೇಳ್ತಾರೆ, ನಡೆ ನುಡಿಗಳು ಚೆನ್ನಾಗಿದ್ದರೆ ಜೀವನ ಚೆನ್ನಾಗಿರುತ್ತದೆ. ಹೇಳ್ತಾರೆ. ನಮ್ಮ ಮಾತು ನಮ್ಮ ನಡತೆ ಎರಡೂ ಚಲೋ ಇತ್ತಂದ್ರೆ ನಮ್ಮ ಜೀವನ ಚಲೋ ಇರ್ತದ. ಆದ್ರೆ ಚಲೋ ಮಾತು ಚಲೋ ನಡೆ ಎಂಥದ್ದಿರ್ಬೇಕು ಅನ್ನೋದು ಬೇಕಲ್ಲ. ಆ ಚಲೋ ಮಾತು ಚಲೋ ನಡೆ ಎಂಥದ್ದಿರಬೇಕು ಅನ್ನೋದನ್ನು ನಾವು ತಿಳ್ಕೊಬೇಕಂದ್ರೆ ತಿಳಿದು ನಡಿಬೇಕು, ಅರಿತು ನಡಿಬೇಕು, ಮರೆತು ನಡೆದೇ ಒಂದು ತಪ್ಪಾಗ್ತದೆ. ನಮ್ಮೊಳಗಿನ ಅರಿವಿನ ಮಾತನ್ನ ಕೇಳಿ ನಮ್ಮೊಳಗಿನ ಅಂತರಂಗದ ಸಲಹೆಗಳು ಬರ್ತಿರ್ತಾವ. ಬ್ಯಾಡ ಬ್ಯಾಡ ಅಂತಂದ್ರೆ ಬಿಡ್ಬೋದು, ಸಹಾಯ ಮಾಡಕ್ಕಂದ್ರೆ ಮಾಡಿಬಿಡ್ಬೋದು. ಅದರ ಅಂತರಂಗದ ಮಾತುಗಳನ್ನು ನಮ್ಮೊಳಗಿನ ಮಿತ್ರ ಅದು, ನಾವು ಅದನ್ನು ನಿರ್ಲಕ್ಷಿಸ್ತೀವಿ. ಅದರ ಮಾತುಗಳನ್ನ ಕೇಳಿ ನಾವು ನಡೆದೇವು ಅಂದ್ರೆ ನಮ್ಮ ನಡೆ ಅರಿತು ನಡೆದಂಗಾಗ್ತದ. ಆ ಅರಿತು ನಡೆದರೆ ಬಾಳು ಹೂವಿನಂತಾಗ್ತದ. ಹೂವು ಹೆಂಗೆ ನಳನಳಸ್ತಾ ಸೊಗಸಾಗಿ ನಕ್ಕೊಂತಿರ್ತದ, ಹಂಗೆ ನಮ್ಮ ಜೀವನದಾಗ ನಾವು ಅರ್ಥ ನಡೆದೇವು ಅಂತಂದ್ರೆ ನಮ್ಮ ಅಂತರಂಗದ ಮಾತುಗಳನ್ನ ಕೇಳಿ ಅಂತರಂಗದ ಮಾತು ನಾವು ಕಿವಿ ಕೊಟ್ಟೆವು ಅಂತಂದ್ರೆ ಸಾಕು, ಕೇಳದೆವು ಅಂದ್ರೆ ಸಾಕು, ಅದರ ತಕ್ಕಂಗೆ ನಡೆದೇವು ಅಂದ್ರೆ ಸಾಕು, ನಮ್ಮ ಜೀವನ ಹೂವಿನಂಗಾಗ್ತದೆ. ಸದಾ ನಗ್ನಗ್ತಾ ಇರ್ತೀವಿ, ಸುಗಂಧವನ್ನು ಬೀರ್ತಾ ಇರ್ತೀವಿ. ನಾವಿರುವ ವಾತಾವರಣದಲ್ಲಿ ಸುಗಂಧವನ್ನು ನಾವು ಹರಡುತ್ತಾ ಇರ್ತೀವಿ. ಅದಕ್ಕೆ ನಾವು ಅರಿತು ನಡಿಬೇಕು, ಅಂತರಂಗದ ಅರಿವಿನ ಮಾತನ್ನ ಕೇಳಿ ನಡಿಬೇಕು. ಒಳ್ಳೇದು ಕೆಟ್ಟದು ಹೊರಗಿನ ತಗೋದ್ ಬೇಡ, ಒಳಗೆ ಸಿಗ್ತದ. ಒಳಗೆ ಆದ ನಾವು ಆ ಒಳಗಿನ ಮಾತುಗಳನ್ನ ಕೇಳೋದಿಲ್ಲ. ಯಾಕಂದ್ರೆ ಒಳಗಿನ ಮಾತುಗಳು ಕೆಲವೊಂದ್ಸರಿ ನಮ್ಗೆ ಇಷ್ಟ ಆಗಲ್ಲ.
ನಮ್ಮಲ್ಲಿ ಬುದ್ಧಿ ಪ್ರಯೋಗ ಮಾಡಕ್ ಹೋಗ್ತೀವಿ. ಈ ಬುದ್ಧಿಯ ಪ್ರಯೋಗ ಮಾಡಿದೆವು ಅಂದ್ರೆ ಸೋತ್ ಬಿಡ್ತೀವಿ ಜೀವನದಲ್ಲಿ. ಅಲ್ಲಿ ಪ್ರಯೋಗ ಮಾಡಿದ್ರೆ ಗೆದ್ದಿರ್ತೀವಿ, ಜೀವನದಲ್ಲಿ ಸೋತ್ ಬಿಡ್ತೀವಿ. ಅದಕ್ಕೆ ಅರಿವಿನ ಮಾತನ್ನ ಕೇಳಿ ನಡೀಬೇಕು, ಅದೇ ಅರಿತು ನಡೆಯುವುದು. ಹಂಗೆ ನಡೆದೇವಂದ್ರ ನಮ್ಮ ಜೀವನ ಹೂವಿನಂಗಾಗ್ತದೆ. ಇನ್ನು ತಿಳಿದು ನಡೆದ್ರ ತಿಳ್ಕೊಂಡು ಯಾವುದು ಸರಿ ಯಾವುದು ತಪ್ಪು, ಯಾರು ಸರಿ ಯಾರು ತಪ್ಪು, ಎಲ್ಲದ ಆಯ್ಕೆ ಅದ. ಇಲ್ಲಿ ಒಳ್ಳೇದದ ಕೆಟ್ಟದ ಆಯ್ಕೆ ನಾವು ತಿಳಿದು ಆಯ್ಕೆ ಮಾಡಬೇಕು, ತಿಳ್ಕೋಬೇಕು ಯಾವುದು ಸರಿ ಯಾವುದು ಕೆಟ್ಟ. ತಿಳಿದು ನಡೆದೇವಂದ್ರ ಯಾರು ಕೆಟ್ಟದನ್ನ ಆಯ್ಕೆ ಮಾಡ್ಕೊಲ್ಲ, ಯಾರು ಕೆಟ್ಟದನ್ನ ಆಯ್ಕೆ ಮಾಡ್ಕೊಲ್ಲ, ಎಲ್ಲರೂ ಒಳ್ಳೆಯದನ್ನೇ ತಗೋಬೇಕಂತ ಬಯಸ್ತಾರೆ, ಒಳ್ಳೆಯದನ್ನೇ ಇಷ್ಟಪಡ್ತಾರೆ. ಅದು ತಿಳಿದುಕೊಳ್ಳುವ ಒಂದು ಗುಣ ನಮ್ಮಲ್ಲಿರಬೇಕು. ಯಾವ್ದು ಒಳ್ಳೇದು ಯಾವ್ದು ಕೆಟ್ಟದನ್ನ ತಿಳಿದುಕೊಳ್ಳುವ ಗುಣ ನಮ್ಮೊಳಗಿರ್ತಂದ್ರ ಆಗ ನಮ್ಮ ನಡೆ ತಿಳಿದು ನಡೆದಂತಾಗ್ತದೆ. ಯಾಕಂದ್ರೆ ನಮ್ಮ ತಿಳುವಳಿಕೆ ಉಂಟಾಯ್ತು ಅಂತಂದ್ರೆ, ನಾವು ತಿಳ್ಕೊಂಡು ಆಯ್ಕೆ ಮಾಡ್ಕೊಂಡೇವು ಅಂತಂದ್ರೆ ಒಳ್ಳೇದನ್ನೇ ಆಯ್ಕೆ ಮಾಡ್ಕೊಂಡಿರ್ತೀವಿ. ಒಳ್ಳೇದನ್ನೇ ಆಯ್ಕೆ ಮಾಡ್ಕೊಂಡಾಗ ನಮ್ಮ ಜೀವನ ಸವಿಜೇನಿನಂತಾಗ್ತದೆ. ಜೇನು ನೋಡ್ರಿ ಸಿಹಿಯಾಗಿರ್ತದೆ. ನಮ್ಮ ಜೀವನ ತುಂಬ ಸಿಹಿನೇ ತುಂಬಿಕೊಡ್ತದಪ್ಪ ತಿಳಿದು ನಡೆದರೆ. ನಾವು ಹಂಗನೂ ಮಾಡಲ್ಲ. ನಾವು ಕೆಲವೊಂದು ಸಾರಿ ಏನ್ ಮಾಡ್ತೀವಿ ಅಂದ್ರೆ ಮರೆತು ನಡೆದು ಬಿಡ್ತೀವಿ. ಒಳಗಿನ ಮಾತು, ಅಂತರಂಗದ ಮಾತುಗಳನ್ನ ಮರ್ತು ಬಿಡ್ತೀವಿ, ತಿಳುವಳಿಕೆಯನ್ನು ಬಿಟ್ಬಿಡ್ತೀವಿ, ಒಂದು ದುಂದನ್ಯಾಗ ಹೋಗ್ಬಿಡ್ತೀವಿ, ನಶೆದಾಗ ಹೋಗ್ಬಿಡ್ತೀವಿ, ಸೊ ಮರ್ತು ನಡೆದು ಬಿಡ್ತೀವಿ. ಆವಾಗ ಜೀವನ ಮುಳ್ಳಿನಂಗಾಗ್ತದೆ. ನಡೆಯೋ ಸಂದರ್ಭದಲ್ಲಿ ಚಂದ ಇರ್ತದೆ, ಮುಂದೆ ಪರಿಣಾಮ ಮುಳ್ಳಿನ ಜೀವನ. ಯಾಕಂದ್ರೆ ನಾವು ಯಾವುದು ಸರಿಯಾದ ಆಯ್ಕೆಗಳನ್ನ ಮಾಡ್ಕೊಂಡಿರಲ್ಲ, ಅಂತರಂಗದ ಮಾತುಗಳನ್ನ ಕೇಳಿರಲ್ಲ. ಆಗಿನ ಕ್ಷಣಕ್ಕೆ ನಮ್ಮ ಬುದ್ಧಿಗೆ ಏನು ಅನ್ಸಿರ್ತದ ಹಂಗೆ ಮಾಡ್ಕೊಂತ ಹೋಗಿಬಿಟ್ಟಿರ್ತೀವಿ. ಹಂಗಾದಾಗ ಮರ್ತು ನಡೆದಂಗಾಗಿರ್ತದ. ಮರ್ತು ನಡೆದದ ಪರಿಣಾಮ ಮುಂದೆ ಘೋರವಾಗಿರ್ತದೆ. ಅದು ಕಷ್ಟ ಕಾಲಕ್ಕೆ ಕಷ್ಟಕ್ಕೆ ನಮ್ಮನ್ನು ಕರ್ಕೊಂಡು ಹೋಗಿಬಿಡ್ತದೆ, ಕಷ್ಟದಲ್ಲಿ ನಮ್ಮನ್ನು ಹಾಕಿಬಿಡ್ತದೆ ಮರ್ತು ನಡೆದೇವು ಅಂದ್ರೆ. ಅದಕ್ಕೆ ಅರಿತು ನಡೆದರೆ ಹೂವಿನಂತೆ ಜೀವನ, ತಿಳಿದು ನಡೆದರೆ ಸವಿಜೇನಿನಂತೆ, ಮರೆತು ನಡೆದರೆ ಮುಳ್ಳಿನಂತೆ.
ಈ ಜೀವನವನ್ನು ಹೂವಿನಂಗೆ ಮಾಡ್ಕೋಬೇಕು, ಜೇನಿನಂಗೆ ಮಾಡ್ಕೋಬೇಕು, ಇಲ್ಲ ಮುಳ್ಳಿನ ಹಾದಿ ಇರ್ತಕ್ಕಂಥ ಜೀವನ ಮಾಡ್ಕೋಬೇಕು. ಅದು ನಮಗೆ ಬಿಟ್ಟಾನ ಭಗವಂತ. ಆ ಎಮ್ಮಡಿಗೆ ಈಶ ಎಲ್ಲ ಆಯ್ಕೆ ನಮ್ಮ ಮುಂದೆ ಇಟ್ಬಿಟ್ಟಾನ. ನಾವು ಆಯ್ದುಕೊಂಡು ಅಪ್ಪಿಕೊಂಡು ಸಾಕ್ಬೇಕಾಗ್ಯದ. ಯಾವ್ದು ಆಯ್ದುಕೊಳ್ತೀವಿ ನಮಗಾಗಿ, ಯಾವ್ದು ಅಪ್ಪಿಕೊಳ್ತೀವಿ ನಮಗಾಗಿ, ಅಂತಹ ಸುಖ ಸೊಗಸು ನಮ್ದಾಗ್ತವೆ. ಮರೆತು ನಡೆದು ಮುಳ್ಳನ್ನು ಅಪ್ಪಿಕೊಂಡಂದ್ರೆ ಆ ಸುಖ ಸೊಗಸು ನೋಡ್ರಿ ನೋವಿಂದಾಗಿರ್ತದೆ. ಅರಿತು ನಡೆದ್ರೆ ಸುಗಂಧ ಭರಿತವಾದ ಹೂವಿನಂತಾಗಿರ್ತದೆ, ಕೋಮಲವಾದ ಸುಗಂಧಭರಿತವಾದ ಆಕರ್ಷಣೀಯವಾದ ಕಾಂತಿಯುಕ್ತವಾದ ಹೂವಿನಂತಾಗಿರ್ತದೆ. ಏನು ತಿಳಿದು ನಡೆದ್ರಂತೂ ಜೇನಿನಂತಾಗಿರ್ತದೆ. ಧನ್ಯವಾದಗಳು.